ಅಮ್ಮ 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 ಯಾರಿದ್ದಾರೆ ನಿನ್ನ ಸಮ? ಅಮ್ಮ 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 ಯಾರಿದ್ದಾರೆ ನಿನ್ನ ಸಮ? ಹತ್ತು ಹಲವು ಸಂಬಂಧಗಳಿಗೆ ನೀನೇ ಉಗಮ. ಅಮ್ಮ ಅಮ್ಮ ನವ ನವೀನ ನಿನ್ನ ಪ್ರೀತಿ ಪ್ರೇಮ, ನವ ನವೀನ ನಿನ್ನ ಪ್ರೀತಿ ಪ್ರೇಮ. ಅಮ್ಮ ಅಮ್ಮ ಯಾರಿದ್ದಾರೆ ನಿನ್ನ ಸಮ, ಯಾರಿದ್ದಾರೆ ನಿನ್ನ ಸಮ? ನಿನ್ನ ಗರ್ಭದಲ್ಲಿರಿಸಿ ನವಮಾಸ ನನ್ನ ಮಾಡಿದೆ ಜೋಪಾನ. ನಿನ್ನ ಗರ್ಭದಲ್ಲಿರಿಸಿ ನವಮಾಸ ನನ್ನ ಮಾಡಿದೆ ಜೋಪಾನ. ಹಾಲ ಶರದಿಯಂತೆ ನಿನ್ನ ಕರುಣೆಯ ಕಾಣ, ಹಾಲ ಶರದಿಯಂತೆ ನಿನ್ನ ಕರುಣೆಯ ಕಾಣ. ನನ್ನ ನಿರೀಕ್ಷೆಯಲಿ ನೀ ಕಂಡೆ ನೂರಾರು ಸುಖ ಸ್ವಪ್ನ, ನನ್ನ ನಿರೀಕ್ಷೆಯಲಿ ನೀ ಕಂಡೆ ನೂರಾರು ಸುಖ ಸ್ವಪ್ನ. ತೀರಿಸುವೆನೇ ನಾ ನಿನ್ನ ಋಣ, ತೀರಿಸುವೆನೇ ನಾ ನಿನ್ನ ಋಣ. ಅಮ್ಮ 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 ಯಾರಿದ್ದಾರೆ ನಿನ್ನ ಸಮ? ಅಪ್ಪನ ನೀ ತೋರಿಸಿಕೊಟ್ಟೆ, ಅಣ್ಣ ಅಕ್ಕಂದಿರ ಒಡನಾಟ ನೀ ಕೊಟ್ಟೆ. ಅಪ್ಪನ ನೀ ತೋರಿಸಿಕೊಟ್ಟೆ, ಅಣ್ಣ ಅಕ್ಕಂದಿರ ಒಡನಾಟ ನೀ ಕೊಟ್ಟೆ. ತಮ್ಮ ತಂಗಿಯರ ಪುಟ್ಟ ಪುಟ್ಟ ಕೈಗಳ ನನ್ನ ಅಂಗೈಗಿಟ್ಟೆ, ತಮ್ಮ ತಂಗಿಯರ ಪುಟ್ಟ ಪುಟ್ಟ ಕೈಗಳ ನನ್ನ ಅಂಗೈಗಿಟ್ಟೆ. ಬಾಳಾನಂದನದಲ್ಲಿ ನಿನ್ನಿಂದ ನಾನಾದೆ ಸಂತಸದ ಚಿಟ್ಟೆ, ಬಾಳಾನಂದನದಲ್ಲಿ ನಿನ್ನಿಂದ ನಾನಾದೆ ಸಂತಸದ ಚಿಟ್ಟೆ ಚಿಟ್ಟೆ ಚಿಟ್ಟೆ. ಅಮ್ಮ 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 ಯಾರಿದ್ದಾರೆ ನಿನ್ನ ಸಮ, ಯಾರಿದ್ದಾರೆ ನಿನ್ನ ಸಮ? ಅಮ್ಮ ನೀ ಅಕ್ಕನಾದೆ ತಮ್ಮನಿಗೆ, ತಂಗಿಯಾದೆ ಪ್ರೀತಿಸುವ ಅಣ್ಣನಿಗೆ. ಅಮ್ಮ ನೀ ಅಕ್ಕನಾದೆ ತಮ್ಮನಿಗೆ, ತಂಗಿಯಾದೆ ಪ್ರೀತಿಸುವ ಅಣ್ಣನಿಗೆ. ಒಲವಿನ ಮಡದಿಯಾದೆ ನಮ್ಮಪ್ಪನಿಗೆ, ಒಲವಿನ ಮಡದಿಯಾದೆ ನಮ್ಮಪ್ಪನಿಗೆ. ಅಮ್ಮ ಅಮ್ಮ ಅಮ್ಮ, ಯಾರಿದ್ದಾರೆ ನಿನ್ನ ಸಮ? ಮಗಳಾದೆ ಅತ್ತೆ ಮಾವನಿಗೆ, ಬಗಲಾದೆ ದುಡಿಯುವ ಗಂಡನಿಗೆ. ಮಗಳಾದೆ ಅತ್ತೆ ಮಾವನಿಗೆ, ಬಗಲಾದೆ ದುಡಿಯುವ ಗಂಡನಿಗೆ. ನಿನ್ನ ಬಗೆ ಬಗೆ ಮುಖ ನನಗೆ ಚೇತನವಮ್ಮ, ನಿನ್ನ ಬಗೆ ಬಗೆ ಮುಖ ನನಗೆ ಚೇತನವಮ್ಮ. ಜಗದ ಮಾತೆಯರಿಗಿಂತ ನೀನೇ ಮಿಗಿಲಮ್ಮ, ಜಗದ ಮಾತೆಯರಿಗಿಂತ ನೀನೇ ಮಿಗಿಲಮ್ಮ. ಯಾರಿದ್ದಾರೆ ನಿನ್ನ ಸಮ, ಯಾರಿದ್ದಾರೆ ನಿನ್ನ ಸಮ? ಅಮ್ಮ ಅಮ್ಮ ಅಮ್ಮ, ಯಾರಿದ್ದಾರೆ ನಿನ್ನ ಸಮ? ಹತ್ತು ಹಲವು ಸಂಬಂಧಗಳಿಗೆ ನೀನೇ ಉಗಮ. ನವ ನವೀನ ನಿನ್ನ ಪ್ರೀತಿ ಪ್ರೇಮ, ನವ ನವೀನ ನಿನ್ನ ಪ್ರೀತಿ ಪ್ರೇಮ. ಅಮ್ಮ ಅಮ್ಮ ಅಮ್ಮ, ಯಾರಿದ್ದಾರೆ ನಿನ್ನ ಸಮ, ಯಾರಿದ್ದಾರೆ ನಿನ್ನ ಸಮ.